ಇವಾಗ ಈಗ ಗುರುಬಲ ಇದೆ, ಆಗಿಲ್ಲ ಅಂದ್ರೆ ಇನ್ನೊಂದು ಮೂರು ವರ್ಷ ಆಗಲ್ಲ, ನಾಲ್ಕು ವರ್ಷ ಆಗಲ್ಲ ಅಂತ ಹೇಳ್ತಾರೆ. ಅಷ್ಟೊಂದು ಗ್ಯಾಪ್ ಇರುತ್ತೆ ಗುರುಬಲ ಇಲ್ಲದೆ?
ಅದು ಮುಹೂರ್ತಕ್ಕೆ ಫಿಕ್ಸ್ ಮಾಡಬೇಕು. ಇವಾಗ ತಲೆಗಿಲೆ ಕೆಟ್ಟಿದ್ಯಾ, ಇವನೇನು ಹುಡ್ಕೊಂಬತ್ತಾನ ಇವನು, ತಿಕ್ಕಲ್ ನನ್ನ ಮಗ. ನಾನು ನಿಜಾಗ್ಲೂ ಹೇಳ್ತಾ ಇದ್ದೀನಿ,
ಈ ಥರ ಆಗಲ್ವಾ? ಇಲ್ವಾ? ಓಕೆ.
ಗುರುಬಲ ಬಂದಿದ ತಕ್ಷಣ ಏನು ಕ್ಯೂ ನಿಂತ್ಕೊಂಡ್ಬಿಡ್ತಾರೆ ಹುಡುಗಿರು ಹುಡುಗನಿಗೆ?
ಹ್ಮ್
ಹಾಂ, ಎಲ್ಲಾರು ನಿರ್ದರ್ಶನ ಇದೆಯಾ? ಗುರುಬಲ ಬಂದಿದೆ ಬೇಗ ಮಾಡಿ ಅಂದ ತಕ್ಷಣ ಏನು ಕ್ಯೂ ನಿಂತಿದ್ದಾರೆ ಆಚೆ, ಮನೆ ಆಚೆ ಮದುವೆ ಮಾಡ್ಕೊಳ್ಳೋಕ್ಕೆ? ಅವರವರು ದಶಾಭುಕ್ತಿ ಮೇಲೆ ಕ್ಯೂ ನಿಂತ್ಕೋತಾರೆ. ಆ ದಶಾದಲ್ಲಿ ಕಾಂಬಿನೇಷನ್ ಎರಡನೇ ಮನೆ ಏಳನೇ ಮನೆ ಬಂದಿದ್ದರೆ, ಆ ಎರಡನೇ ಮನೆ ಏಳನೇ ಮನೆ ದಶದಲ್ಲಿ ಸೂಚ್ಯಾಂಕ ಇದ್ದರೆ ನಿಮಗೆ ಆಫರ್ಗಳು ಜಾಸ್ತಿ ಇರುತ್ತೆ. ಆ ಆಫರ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಿಮಗೆ ಒಂದನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ದಶ ನಡೀತಾ ಇದ್ದರೆ ಆಫರ್ಗಳು ಬರೋದೇ ಕಮ್ಮಿ. ಪ್ಲಸ್ ಮಾಡ್ಕೊಳ್ಳೋರ್ಗೆ ಇಂಟ್ರೆಸ್ಟೇ ಇರಲ್ಲ. ನಿಮ್ಮ ಹುಡುಗರಿಗೂ ಒಂದು ಐದಾರು ಬರ್ಬೋದು, ಅಥವಾ ಹುಡುಗಿರು ಐದಾರು ಬರ್ಬೋದು. ಒಂದನೇ ಮನೆ, ಐದನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹತ್ತನೇ ಮನೆ, ಹನ್ನೆರಡನೇ ಮನೆ ಏನಾದ್ರು ದಶಾದಲ್ಲೋ ಆ ದಶದಲ್ಲಿ ಒಂದು ನಕ್ಷತ್ರದಲ್ಲೋ ಉಪನಕ್ಷತ್ರದಲ್ಲೋ ಬಂದುಬಿಟ್ರೆ, ಗ್ರಹಕ್ಕಿನ ನಕ್ಷತ್ರದಲ್ಲಿ ಬಂದರೆ ಟಫು, ಉಪನಕ್ಷತ್ರದಲ್ಲಿ ಬಂದುಬಿಟ್ರೆ ಇನ್ನೂ ಟಫು. ಮದುವೆ ಇಂಟ್ರೆಸ್ಟೇ ಪಡ್ತಾ ಇರಲ್ಲ. ಸೊ ನನ್ನ ಮಗಳು ಯಾಕೋ ಮದುವೆ ಆಗೋಕ್ಕೆ ನ ಹಿಂದೆ ಮುಂದೆ ಮಾಡ್ತಾ ಇದ್ದಾಳೆ ನೋಡಿ ಸ್ವಾಮಿ ಅಂದರೆ, ಹಾಂ ಗುರುಬಲ ಬಂದಿಲ್ಲ, ಗುರುಬಲ ಬಂದಿಲ್ಲ. ಏನು ಗುರುಬಲ? ಅವನಿಗೆ ಕಿಸೆಯಲ್ಲಿ ಕಾಸು ಬಂದಿಲ್ವೇನೋ ಅಷ್ಟೇ ಆ ಕಾಂಪೌಂಡ್ರಿಗೆ. ಹುಚ್ಚು ನನ್ನ ಮಕ್ಕಳು ಏನು jyotishya ಗೊತ್ತಿಲ್ಲದೆ ಮಾತಾಡ್ತಾರೋ ಮಾರ್ಕೆಟಲ್ಲಿ. ಏನೋ ಅವ್ರಿಗೆ ಅದೃಷ್ಟಕ್ಕೆ ಯಾವುದೋ ಒಂದು ದೇವಸ್ಥಾನ ಸಿಕ್ಬಿಟ್ಟಿರುತ್ತೆ. ಆ ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದ ತಕ್ಷಣ ಅಲ್ಲಿರೋ ಹೆಂಗಸರು ಎಲ್ಲ ಹೋಗ್ತಾರಲ್ಲಿ ಪೂಜೆ ಮಾಡ್ಸೋಕ್ಕೆ. ಅವನೇನೋ ಚೆನ್ನಾಗಿ ಆಗಮಶಾಸ್ತ್ರ ಕಲ್ತು ಪೂಜೆ ಮಾಡ್ತಾನೆ, ಅವನ ಹತ್ರನೇ ಹೋಗಿ ಜಾತಕ ಕೇಳೋದು. ಅವ್ನಿಗೊಂದು ಶಬ್ದವೂ ಗೊತ್ತಿರಲ್ಲ, ಒಂದು ಏನಂತಾರೆ ಗಂಧವೂ ಗೊತ್ತಿರಲ್ಲ jyotishya ಅಂದರೆ ಏನು ಅಂತ. ಇದನ್ನು ತಿಳ್ಕೊಂಡು ಕಳೆದ ಹತ್ತು ವರ್ಷದಿಂದ ಹೆಚ್ಚು ಕಮ್ಮಿ ನಮ್ಮ ಕ್ಲಾಸ್ಗೆ ಮೂರು ಸಾವಿರ ಪುರೋಹಿತರು, ಮೂರು ಸಾವಿರ ದೇವಸ್ಥಾನ ಅರ್ಚಕರು ಬಂದಿದ್ದಾರೆ, ಇಲ್ಲ ಈ ವಿದ್ಯೆ ಕಲಿಬೇಕು ಅಂತ. ಆ ಮೂರು ಸಾವಿರ ಸರ್ ನಾನು ತಪ್ಪು ಮಾಡಿದ್ದೀನಿ, ತಪ್ಪು ಹೇಳ್ತಾ ಇದ್ದೆ, ಈಗ ಅರ್ಥ ಆಯಿತು, ಕುಜದೋಷ ಅನ್ನೋದಿಲ್ಲ ಸರ್, ಗುರುಬಲ ಅನ್ನೋದು ಮುಹೂರ್ತದಲ್ಲಿ ನಾವು ಫಿಕ್ಸ್ ಮಾಡ್ಬೇಕಾದ್ರೆ ನೋಡಬೇಕು. ಮದುವೆ ಆಗ್ತಾ ಇಲ್ಲ ಅಂದ ತಕ್ಷಣ ಗುರುಬಲ ಹೇಳ್ತಾ ಇದ್ದಾನೆ. ಆಮೇಲೆ ಈ ಕಾಳಸರ್ಪ ದೋಷ ಅನ್ನೋದು ಯೋಗ, ಅದೆಲ್ಲ ಅರ್ಥ ಆಯಿತು ಸರ್. ಇವಾಗ ಯೋಗ ನೋಡಿ ಹೇಳಬೇಕಾ ದೋಷ ನೋಡಿ ಹೇಳಬೇಕಾ ಅಂತ ಗೊತ್ತಾಯಿತು ಸರ್. ಆಮೇಲೆ ದಶಾನೇ ಇಂಪಾರ್ಟೆಂಟ್, ಭುಕ್ತಿನೇ ಇಂಪಾರ್ಟೆಂಟ್, ಅಲ್ಲೇ ನೋಡಿದ್ರೆ ಅಲ್ಲೇ ಫಲ ಸಿಗುತ್ತೆ ಅಂತ ಗೊತ್ತಾಯಿತು ಸರ್. ನಾನು ಇಷ್ಟು ದಿವಸ ಬರೀ ಸುಳ್ಳು ಹೇಳ್ತಾ ಇದ್ದೆ. ನಿಜವಾಗ್ಲೂ ಎಲ್ಲ ಅರ್ಚಕರು ಪುರೋಹಿತರು ನಕ್ಷತ್ರ ನಾಡಿ ಕಲೀಲೇಬೇಕು ಅಂತ ಹೇಳಿ ಮೂರು ಸಾವಿರ ಜನ ನಮಗೇನು ಹೆಚ್ಚು ಕಮ್ಮಿ ಕಲ್ತಿದ್ದಾರೆ, ಅರ್ಧಕ್ಕರ್ಧ ಜನ ಹೇಳ್ತಾರೆ.
ಹ್ಮ್
ಈ ಅರ್ಧಕ್ಕರ್ಧ ಜನ ಇನ್ನು ಮಿಕ್ಕಿದವರೆಲ್ಲ ಯಾಕೆ ಕಲಿಯಲ್ಲ ಅಂತಂದರೆ ಆಲ್ಮೋಸ್ಟ್ ಸ್ವಲ್ಪ ಗೊತ್ತಿರುತ್ತಲ್ಲ, ಇವನ ಹತ್ರ ಏನು ಹೋಗಿ ಕಲಿಯೋದು ಅಂತ ದಿಮಾಕ್ ಅಷ್ಟೇ, ಅಲ್ಲಿ ಇನ್ನೇನಿಲ್ಲ. ದಿಮಾಕಿಂದ ಅವ್ರಿಗೆ ಶಾಸ್ತ್ರನ ಮತ್ತು ಪಬ್ಲಿಕ್ನ ಹಾಳು ಮಾಡ್ತಾ ಇದ್ದೀರಾ. ಇದ್ರ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾಗಿ ಹೇಳಿ. ಗುರುಬಲ ಅಂತಂದರೆ ಮದುವೆಗೆ ಅಲ್ವೇ ಅಲ್ಲ. ಮದುವೆ ಸೆಟ್ ಆಗಿದೆ ಅಂತಂದಾಗ ಗುರುಬಲ ಇಲ್ಲ ಅಂದರೆ ಆವಾಗ ಮುಹೂರ್ತ ಸಿಕ್ಕಿಲ್ಲ ಅಂತ ಅರ್ಥ. ಅವಾಗ ಕಾಯಬೇಕಾಗತ್ತೆ.
ಹ್ಮ್
ಅವಾಗ ಏನು ಮಾಡ್ತಾರೆ ಜಾತಕದಲ್ಲಿ, ಚಂದ್ರನಿಂದ ಗುರುಬಲ ಬಂದಿಲ್ಲ ಅಂದರೆ ಲಗ್ನದಿಂದಾರು ಗುರುಬಲ ಗುರುಬಲ ಬಂದಿದೆ ಅಂದರೆ ಮದುವೆ ಮಾಡಿ ಅಂತಾರೆ. ಮದುವೆನೇ ಆಗ್ತಾ ಇಲ್ಲ, ಮದುವೆನೇ ಸೆಟ್ ಆಗ್ತಾ ಇಲ್ಲ, ಗುರುಬಲ ಬಂದಿಲ್ಲ ಅಂತಂದರೆ ಮುಟ್ಟಾಳ್ರು ಯಾರು? ಅರ್ಚಕರು ಮತ್ತು ಜ್ಯೋತಿಷರು ಯಾರು ಗುರುಬಲ ಬಗ್ಗೆ ಮಾತಾಡ್ತೀರಾ? ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ jyotishya ಗೊತ್ತಿಲ್ಲ. ನೀವು ಬಾಯಲ್ಲಿ ಗುರುಬಲ ಬಂತು ಅಂತಂದರೆ you are not learnt astrology, you don't know astrology, ಅಸ್ಟ್ರಾಲಜಿನೇ ಗೊತ್ತಿಲ್ಲ ನಿಮಗೆ. ಇನ್ನು ನವಾಂಶ ಎಲ್ಲ ಹೆಂಗೆ ನೀವು ನೋಡ್ತೀರಾ ಅಂತ ಅರ್ಥ ಆಗ್ತಾ ಇಲ್ಲ. ನೀವು ಗುರುಬಲ ಬಗ್ಗೆ ಹೋಗ್ತಾ ಇದ್ದೀನಿ ಅಂದರೆ ಜಾತಕದ ವಿಶ್ಲೇಷಣೆ ಬಿಡಿ, ಅದ್ರ ಮೇಲಿರ್ತಕ್ಕಂಥ ನವಾಂಶದ ವಿಚಾರ ಹೆಂಗೆ ಹೋಗ್ತೀರಾ? ಸೊ ಜನಗಳಿಗೆ ಪಾಪ ಗೊತ್ತಿಲ್ಲ, ಪ್ರಾಬ್ಲಮ್ ಅಲ್ಲಿ.
ಹೌದು.
ಜನಗಳು ಏನು ಹೇಳಿದ್ರು ಕೇಳ್ತಾರೆ. ಜನಗಳು ನಿನಗೆ ದೋಷ ಬಂದಿದೆಯಪ್ಪ, ನೀನು ನಿನ್ನ ಜಾತಕ ಹಾಳಾಗೋಗಿದೆ ಅಂದರೆ ಹೌದಾ ಹಾಳಾಗೋಗಿದೆ, ನಾನು ಹಾಳಾಗೋಗಿದ್ದೀನಿ.
ಓಕೆ ಗುರುಜಿ.